ಸ್ಮಗ್ಲರ್ ಆಗಿದ್ಲಾ ರನ್ಯಾ ರಾವ್? ಈ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ದುಬೈ ಏರ್ಪೋರ್ಟ್ ಅಧಿಕಾರಿಗಳನ್ನೇ ದಾರಿ ತಪ್ಪಿಸಿದ್ಲು ಈ ಸ್ಮಗ್ಲಿಂಗ್ ಸುಂದರಿ. ಜಿನಿವಾಗೆ ಚಿನ್ನವನ್ನ ಕದ್ದೊಯ್ತಾ ಇರೋದಾಗಿ ಸುಳ್ಳು ಹೇಳಿದ್ದ ರನ್ಯಾ. ದುಬೈ ಏರ್ಪೋರ್ಟ್ನಲ್ಲಿ ಸುಳ್ಳು ಹೇಳಿ ಚಿನ್ನವನ್ನ ಈಕೆ ಸಾಗಾಟ ಮಾಡಿದ್ಲು. ಜಿನಿವಾಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ದುಬೈ ಕಸ್ಟಮ್ಸ್ ಅಧಿಕಾರಿಗಳ ಮುಂದೆ ಹೇಳ್ಕೊಂಡಿದ್ಲು. ಹೇಳಿದ್ದು ಜಿನಿವಾಗೆ, ಆದ್ರೆ ಆಕೆ ಬಂದಿರೋದು ಮಾತ್ರ ಭಾರತಕ್ಕೆ. ಪಕ್ಕ ಪ್ಲಾನ್ ಮಾಡಿಕೊಂಡೇ ಚಿನ್ನ ಸ್ಮಗ್ಲಿಂಗ್ ಮಾಡಿದ್ದು ತನಿಖೆಯಲ್ಲಿ ದೃಢಪಡ್ತಾ ಇದೆ. ಅರೆಸ್ಟ್ ಮೆಮೋದಲ್ಲಿ ರನ್ಯಾ ಜಿನಿವಾ ಕಳ್ಳಾಟ ಕೂಡ ಉಲ್ಲೇಖ ಆಗಿದೆ. ಜಿನಿವಾಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಏರ್ಪೋರ್ಟ್ನ ಒಳಗೆ ಹೋಗಿದ್ಲು ಅನ್ನುವಂತಹ ವಿಚಾರ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇರುವಂತದ್ದು. ದುಬೈ ಏರ್ಪೋರ್ಟ್ ಅಧಿಕಾರಿಗಳನ್ನೇ ದಾರಿ ತಪ್ಪಿಸಿದ್ಲು ಈ ಸ್ಮಗ್ಲಿಂಗ್ ಸುಂದರಿ. ಪಕ್ಕ ಪ್ಲಾನ್ ಮಾಡಿ ಚಿನ್ನವನ್ನ ಸ್ಮಗ್ಲಿಂಗ್ ಮಾಡ್ತಾ ಇದ್ದಿದ್ದು ತನಿಖೆಯಲ್ಲಿ ಈಗ ಗೊತ್ತಾಗ್ತಾ ಇದೆ. ಅರೆಸ್ಟ್ ಮೆಮೋದಲ್ಲಿ ಈ ವಿಚಾರ ಬಯಲಾಗಿದೆ. ಜಿನಿವಾಗೆ ಹೋಗೋದಾಗಿ ಹೇಳಿ ಚಿನ್ನವನ್ನ ತರ್ತಾ ಇದ್ಲು. ಸೊ ಅದಾದ ನಂತರ ದುಬೈ ಏರ್ಪೋರ್ಟ್ನಲ್ಲಿ ಸುಳ್ಳು ಹೇಳಿ ಈ ರೀತಿಯಾಗಿ ಚಿನ್ನವನ್ನ ಸಾಗಾಟವನ್ನ ಮಾಡ್ತಾ ಇದ್ಲು ಅನ್ನುವಂಥ ವಿಚಾರ ಈ ಅರೆಸ್ಟ್ ಮೆಮೋದಲ್ಲಿ ಉಲ್ಲೇಖ ಆಗಿದೆ. ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ಇದೀಗ ಜಿನಿವಾ ವಿಚಾರ ಕೂಡ ಬಯಲಾಗ್ತಾ ಇರುವಂತದ್ದು. ಅಂದ್ರೆ ಜಿನಿವಾಗೆ ಹೋಗ್ತಾ ಇದ್ದೀನಿ ಅನ್ನುವಂತ ಉಲ್ಲೇಖವನ್ನ ಮಾಡಿ ಆ ಮೂಲಕ ಅಲ್ಲಿ ದುಬೈ ಏರ್ಪೋರ್ಟ್ ನಲ್ಲಿ ಅಧಿಕಾರಿಗಳನ್ನ ತಪ್ಪಿಸ್ತಾ ಇದ್ಲು ಅನ್ನುವಂಥ ವಿಚಾರ, ಈ ಬಗ್ಗೆ ಏನೇನ್ ಡೀಟೇಲ್ಸ್ ಸಿಗ್ತಾ ಇದೆ?
ಮಧು, ಈಗಾಗಲೇ ಗ್ರೌಂಡ್ಸ್ ಆಫ್ ಅರೆಸ್ಟ್ ಅಂದ್ರೆ ಅರೆಸ್ಟ್ ಮೆಮೊದಲ್ಲಿ ಏನಿದೆ, ಈ ಒಂದು ಅರೆಸ್ಟ್ ಮೆಮೊದಲ್ಲಿ ಉಲ್ಲೇಖ ಆಗಿರ್ತಕ್ಕಂತಹ ಅಂಶಗಳನ್ನು ನೋಡ್ತಾ ಹೋದಂತೆ ನಿಜವಾಗ್ಲೂ ಕೂಡ ರನ್ಯಾ ಈ ಒಂದು gold smuggling ದಂಧೆ ಏನಿದೆ ಇದು ಬಹಳ ದೊಡ್ಡ ಮಟ್ಟದ ದಂಧೆ ಆಗಿರ್ತಕ್ಕಂಥ ಅನ್ನೋ ಒಂದು ಮಾಹಿತಿಗೆ ಸಿಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಏನು ಈಕೆ ಏನು ಬೆಂಗಳೂರಿಗೆ ಬಂದಿರತಕ್ಕಂಥ ಕಸ್ಟಮ್ಸ್ ಅಧಿಕಾರಿಗಳನ್ನ ಅಷ್ಟೇ ಅಲ್ಲ, ದುಬೈನಲ್ಲಿರ್ತಕ್ಕಂಥ ಕಸ್ಟಮ್ಸ್ ಅಧಿಕಾರಿಗಳನ್ನು ಕೂಡ ಏನು ದಾರಿ ತಪ್ಪಿಸಿದ್ಲು ಅನ್ನೋ ಒಂದು ಮಾಹಿತಿ ಈಗ ಸಿಗ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಈಕೆ ಏನು ದುಬೈನಲ್ಲಿ ಗೋಲ್ಡ್ ಅನ್ನ ಪರ್ಚೇಸ್ ಮಾಡ್ತಾಳೆ, ಗೋಲ್ಡ್ ಅನ್ನ ಪರ್ಚೇಸ್ ಮಾಡಿಕೊಂಡು ಆ ಗೋಲ್ಡ್ ಅನ್ನ ದುಬೈ ಏರ್ಪೋರ್ಟ್ಗೆ ತಗೊಂಡ್ಬರ್ತಾಳೆ. ಏರ್ಪೋರ್ಟ್ಗೆ ತಗೊಂಬಂದ ಸಂದರ್ಭದಲ್ಲಿ ಅಲ್ಲಿ ಗೋಲ್ಡ್ ಅನ್ನ ಶೋ ಮಾಡ್ತಾಳೆ, ಅಂದ್ರೆ ತೋರಿಸ್ತಾಳೆ, ಈ ಗೋಲ್ಡ್ ಅನ್ನ ನಾನು ಜಿನೇವಾಗೆ ತೆಗೆದುಕೊಂಡು ಹೋಗ್ತಿದ್ದೀನಿ ಅಂದ್ರೆ ಭಾರತಕ್ಕೆ ಬರ್ತಿದ್ದಂತ ರನ್ಯಾ ಜಿನೇವಾಗೆ ತೆಗೆದುಕೊಂಡು ಹೋಗ್ತಿದ್ದೀನಿ ಅಂತ ಹೇಳಿ ಸುಳ್ಳನ್ನ ಹೇಳಿ ಅಲ್ಲಿ ಎಂಟ್ರಿ ಆಗ್ತಾಳೆ. ಎಂಟ್ರಿ ಆದ ಸಂದರ್ಭದಲ್ಲಿ ಒಂದಷ್ಟು ದಾಖಲೆಗಳನ್ನು ಕೂಡ ಕೊಟ್ಟಿದ್ದಾಳೆ ಅನ್ನೋ ಒಂದು ಮಾಹಿತಿ ಈಗ DRI ಅಧಿಕಾರಿಗಳು ಸಿಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಆ ದಾಖಲೆಗಳು ಫೇಕ್ ದಾಖಲೆಗಳಿದಾವ, ಇದೆಲ್ಲವೂ ಕೂಡ ಪರಿಶೀಲನೆ ಮಾಡುವಂತ ನಿಟ್ಟಿನಲ್ಲಿ ಈಗ DRI ಅಧಿಕಾರಿಗಳು ಮುಂದಾಗ್ತದೆ. ಅಂದ್ರೆ ಜಿನೇವಾದಕ್ಕೆ ಹೋಗ್ತೀನಿ ಅಂತ ಹೇಳಿ ಏನು ಒಳ ಬಂದಂತ ಸಂದರ್ಭದಲ್ಲಿ, ಅಂದ್ರೆ ಏನು ಏರ್ಪೋರ್ಟ್ನ ಒಳ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಎಮಿರೇಟ್ಸ್ ವಿಮಾನವನ್ನ ಹತ್ತಾಳೆ. ಆ ವೇಳೆಗೆ ಹತ್ತದಂತ ಸಂದರ್ಭ ಹತ್ತಕ್ಕಂತ ಎಮಿರೇಟ್ಸ್ ವಿಮಾನ ಇದು ಭಾರತಕ್ಕೆ ಬರ್ತಕ್ಕಂಥ ವಿಮಾನ ಆಗಿರ್ತಕ್ಕಂಥ. ಸದ್ಯ ಇದೇ ಹಿನ್ನೆಲೆಯಲ್ಲಿ ಕೂಡ DRI ಅಧಿಕಾರಿಗಳು ತನಿಖೆಯನ್ನ ಕೂಡ ಮಾಡಿರ್ತಕ್ಕಂಥ. ಅಂದ್ರೆ ಈಕೆ ಯಾವ ರೀತಿಯಾಗಿ ಸ್ಮಗ್ಲಿಂಗ್ ಅನ್ನ ಮಾಡ್ತಿದ್ರು, ಸ್ಮಗ್ಲಿಂಗ್ ಅನ್ನ ಮಾಡುವಂತ ವೇಳೆಯಲ್ಲಿ ದುಬೈನಲ್ಲಿ ಏನೆಲ್ಲ ಮಾಹಿತಿಗಳನ್ನ ಕೊಡ್ತಾ ಇದ್ಲು ಇದೆಲ್ಲವನ್ನು ಕೂಡ ಪತ್ತೆ ಮಾಡಿರತಕ್ಕಂಥ DRI ಅಧಿಕಾರಿಗಳಿಗೆ ಪ್ರಾಥಮಿಕ ಮಾಹಿತಿಯಲ್ಲಿ ಆಕೆ ದುಬೈನಲ್ಲಿ ವಿಮಾನ ಹತ್ತುವಂತ ಸಂದರ್ಭದಲ್ಲಿ, ಅಂದ್ರೆ ಆ ಒಂದು ದುಬೈನ ವಿಮಾನ ನಿಲ್ದಾಣಕ್ಕೆ ಎಂಟ್ರಿ ಆಗುವಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಕಸ್ಟಮ್ಸ್ ಅಧಿಕಾರಿಗಳ ದಾರಿಯನ್ನು ತಪ್ಪಿಸಿ, ಅಂದ್ರೆ ಯಾವ ಉದ್ದೇಶಕ್ಕಾಗಿ ಈ ಒಂದು ಗೋಲ್ಡ್ ಅನ್ನು ಪರ್ಚೇಸ್ ಮಾಡ್ತೀವಿ ಅಂತ ಹೇಳುವಂತ ಸಂದರ್ಭದಲ್ಲಿ ಆಕೆ ಜಿನೇವಾಗ ನಾನು ಈ ಒಂದು ಗೋಲ್ಡ್ ಅನ್ನು ತೆಗೆದುಕೊಂಡು ಹೋಗ್ತೀನಿ ಅಂತ ಹೇಳಿ ನಂತರ ಭಾರತಕ್ಕೆ ಬಂದಿರತಕ್ಕಂಥ ಈಗ ಗೊತ್ತಾಗಿರ್ತಕ್ಕಂಥ. ಒಟ್ಟಾರೆಯಾಗಿ ಈಗ DRI ಅಧಿಕಾರಿಗಳ ತನಿಖೆಯಲ್ಲಿ ಸಾಕಷ್ಟು ಮಾಹಿತಿಗಳು, ಸ್ಫೋಟಕವಾದಂಥ ಮಾಹಿತಿಗಳು ಹೊರ ಬರ್ತಾ ಇದೆ. ಈಗ ಬಂದಿರತಕ್ಕಂಥ ಮಾಹಿತಿಯಲ್ಲಿ ಜಿನೇವಾಗೆ ಹೋಗ್ತೀನಿ ಅಂತ ಹೇಳಿರ್ತಕ್ಕಂಥ ರಾನ್ಯಾ ಈಗ ಏನು ಬೆಂಗಳೂರಿಗೆ ಅಂದ್ರೆ ಭಾರತಕ್ಕೆ ಬಂದಿರತಕ್ಕಂಥದ್ದು ಗೊತ್ತಾಗಿರ್ತಕ್ಕಂಥದ್ದು. ಮಧು.
ಓಕೆ, ಹಾಗೆ ಹೋಲ್ಡ್ನಲ್ಲಿರಿ ಮಂಜುನಾಥ್. ಇನ್ನು ಏರ್ಪೋರ್ಟ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.